Sivagami'ಯ ರಿಯಲ್ ಲೈಫ್ hero ಯಾರು? ಶೂಟಿಂಗ್ ಸೆಟ್ನಲ್ಲಿ ಶುರುವಾಗಿರುವಂತಹ ಪ್ರೇಮ ಕಾವ್ಯ ಇವರದ್ದು. ನಟಿ ರಮ್ಯಾ ಕೃಷ್ಣ ಮತ್ತು ಸೃಜನಶೀಲ ನಿರ್ದೇಶಕ ಕೃಷ್ಣವಂಶಿ ಚಿತ್ರರಂಗದ ಈ ಜೋಡಿಯ ಪಯಣ ನಿಜಕ್ಕೂ ವಿಶೇಷ. ಇವರಿಬ್ಬರ ನಡುವೆ ಇದ್ದ ವೃತ್ತಿಪರ ಗೌರವ ಕ್ರಮೇಣ ಸ್ನೇಹಕ್ಕೆ ತಿರುಗಿ ನಂತರ ಪ್ರೀತಿಯಾಗಿ ಅರಳಿತು. ಜೂನ್ 12, 2003ರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಈ ದಂಪತಿಗೆ ಋತ್ವಿಕ್ ವಂಶಿ ಎಂಬ ಮಗನಿದ್ದಾನೆ. ರಮ್ಯಾ ಕೃಷ್ಣ ಅನೇಕ ಬಾರಿ ಹೇಳುವಂತೆ ಇವರು ಗಂಡ ಹೆಂಡತಿಗಿಂತ ಹೆಚ್ಚಾಗಿ ಪರಸ್ಪರ ಉತ್ತಮ ಸ್ನೇಹಿತರು. ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಜೋಡಿ ವಿಚ್ಛೇದನ ಪಡೆಯಲಿದ್ದಾರೆ ಎಂಬ ಸುದ್ದಿಗಳು ಹರಿದಾಡ್ತಾ ಇದ್ವು. ಸೃಜನಶೀಲ ನಿರ್ದೇಶಕರಾಗಿ 3 ದಶಕಗಳ ಕಾಲ ಹೆಸರು ಮಾಡಿರುವ ಕೃಷ್ಣವಂಶಿ ಸಾಮಾನ್ಯವಾಗಿ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮೌನವಾಗಿರುತ್ತಾರೆ. ಆದರೆ ಈ ಬಾರಿ ಹರಿದಾಡಿದ ನಕಲಿ ಸುದ್ದಿಗಳು ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡಿದೆ. ಈ ವದಂತಿಗಳಿಗೆ ಕೃಷ್ಣವಂಶಿ ತಮ್ಮದೇ ಶೈಲಿಯಲ್ಲಿ ಪೂರ್ಣ ವಿರಾಮ ಹಾಕಿದ್ದಾರೆ. ಕೆಲವೊಮ್ಮೆ ಇಂತಹ ಸುದ್ದಿ ನೋಡಿ ನಗು ಬರುತ್ತದೆ ಎಂದ ಅವರು ಹಣದ ಬಗ್ಗೆ ಬಂದ ಟೀಕೆಗಳಿಗೆ ತೀವ್ರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ರಮ್ಯಾ ಕೃಷ್ಣ ಅವರ ಗಳಿಕೆಯ ಮೇಲೆ ಅವಲಂಬಿತನಾಗಿದ್ದೇನೆ ಎಂಬ ಮಾತಿಗೆ ಉತ್ತರಿಸುತ್ತಾ, ನಾನು ನನ್ನ ಹೆಂಡತಿಯಿಂದ ಹಣ ಪಡೆಯುವ ಪರಿಸ್ಥಿತಿ ಬಂದರೆ ಆ ಕ್ಷಣವೇ ನಾನು ಸಾಯುತ್ತೇನೆ ಎಂದು ಭಾವುಕವಾಗಿ ಹಾಗೂ ಕಟುಕವಾಗಿ ಉತ್ತರ ಕೊಟ್ಟಿದ್ದಾರೆ. ಸ್ಕ್ರಿಪ್ಟ್ ಇಲ್ಲದೆ ಸೆಟ್ಗೆ ಹೋಗುತ್ತಾರೆ ಎಂಬ ಟೀಕೆಗಳಿಗೂ ನಾನು ಎಲ್ಲರಿಗೂ ಉತ್ತರ ನೀಡಬೇಕಾಗಿಲ್ಲ. ಈ ಮೂಲಕ ಟೀಕಾಕಾರರ ಬಾಯಿ ಮುಚ್ಚಿಸಿದ್ದಾರೆ. ನಿನ್ನ ಪೆಲ್ಲಡತ ಮತ್ತು ಸಿಂಧೂರಂನಂತಹ ಶ್ರೇಷ್ಠ ಚಿತ್ರಗಳನ್ನ ನೀಡಿದ ಕೃಷ್ಣವಂಶಿ ಇತ್ತೀಚಿನ ರಂಗಮಾರ್ತಾಂಡ ಚಿತ್ರದ ಮೂಲಕ ತಮ್ಮ ಸೃಜನಶೀಲತೆ ಎಂದಿಗೂ ಮಾಸಲ್ಲ ಎಂದು ಸಾಬೀತುಪಡಿಸಿದ್ದಾರೆ. ಎಷ್ಟೇ ಕಾರ್ಯನಿರತರಾಗಿದ್ರೂ, ಸಣ್ಣ ಪುಟ್ಟ ಭಿನ್ನ ಅಭಿಪ್ರಾಯಗಳಿದ್ರೂ ಪರಸ್ಪರ ಬೆಂಬಲವಾಗಿ ನಿಲ್ಲುವ ಈ ಜೋಡಿ ನಿಜಕ್ಕೂ ಮಾದರಿ. ಒಟ್ಟಾರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರುವಂತಹ ವದಂತಿಗಳಿಗೆ ಈಗ ಫುಲ್ ಸ್ಟಾಪ್ ಇಟ್ಟಿದ್ದಾರೆ.